Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು the best face ಸೀರಮ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಈಸಿಲಿ ಅವೈಲೇಬಲ್ ಇಂಗ್ರೀಡಿಯೆಂಟ್ಸಿಂದ. ಸೊ that ಈ ಸಮ್ಮರ್ ಸೀಸನಲ್ಲಿ ನಿಮಗೆ ಸ್ಕಿನ್ ಮೇಲೆ ಯಾವುದೇ ರೀತಿಯ ಪ್ರಾಬ್ಲಮ್ ಆದರೂ ಕೂಡ ಫೇಶಿಯಲ್ ಸ್ಕಿನ್ ಮೇಲೆ ಅದನ್ನ ನೀವು ಈಸಿಯಾಗಿ ಗೆಟ್ ರಿಡ್ ಆಫ್ ಮಾಡ್ಕೊಂಡ್ಬಿಡ್ಬಹುದು. ನಿಮಗೆ ಸನ್ಟ್ಯಾನ್ ಆಗಿರಬಹುದು, ಮುಖದ ಮೇಲೆ ಒಂದು ಸುಕ್ಕು ಆಗಿರ್ಬೋದು, ಕಣ್ಣುಗಳ ಸುತ್ತಮುತ್ತ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಏಜಿಂಗ್ ಸೈನ್ಸ್ ಆಗಿರಬಹುದು, ಎಲ್ಲದರಿಂದ ನೀವು ಈಸಿಯಾಗಿ ಪಾರಾಗ್ಬಿಡ್ಬಹುದು. ವಾರಕ್ಕೆ ಒಂದೇ ಒಂದು ಸಾರಿ ಯೂಸ್ ಮಾಡಿದ್ರೆ ಸಾಕೆ ಸಾಕು. ಇದಕ್ಕೆ ಬೇಕಾಗಿರೋದು ಹಸಿ ಹಾಲು. ಫಸ್ಟ್ ಆಫ್ ಆಲ್ ಹಸಿ ಹಾಲು. ಅದಕ್ಕೆ ಮತ್ತೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು ಅಂತ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ that ಇದನ್ನ ವಾರಕ್ಕೆ ಒಂದು ಸಾರಿ ಅಪ್ಲೈ ಮಾಡಿಕೊಂಡ್ರೆ ಸಾಕೆ ಸಾಕು ಅಂತ ಈ ಹಿಂದೆ ನಿಮಗೆ ಹೇಳಿದೆ. ಸೊ ಅದು ಆ ಸೀರಮ್ ಎಫೆಕ್ಟಿವ್ ಆಗಿರುವಂತಹ ಸೀರಮ್ ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಧಾರಾಳವಾಗಿ ಮಾಡಬಹುದು. ಹಾಗಾದರೆ ಆ ಸೀರಮ್ ಯಾವುದು, ಈ ವಿಡಿಯೋ ನೋಡಿ ಹಾಗೂ ಯಾವುದು ಅಂತ ತಿಳ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಹಾಗಾದರೆ ಈ ಒಂದು ಸ್ಕಿನ್ ಬ್ರೈಟನಿಂಗ್ ಮಾಡುವಂತಹ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುವಂತಹ ಈ ಸಿಂಪಲ್ ಆಗಿ ಬಟ್ ಮೋಸ್ಟ್ ಎಫೆಕ್ಟಿವ್ ಆಗಿರುವಂತಹ ಫೇಸ್ ಸೀರಮ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಲ್ಲಿ ನಾನು ಒಂದು ಕಾಲು ಬೌಲಷ್ಟು ಹಸಿ ಹಾಲನ್ನ ತೆಗೆದುಕೊಂಡಿದ್ದೀನಿ. ಕಾಲು ಬೌಲ್ ಅಂದರೆ ಒಂದು 4ರಿಂದ 5 ಸ್ಪೂನ್ ಅಂತ ಅಂದ್ಕೊಳ್ಳಿ. You can see ಹಸಿ ಹಾಲು. ನೆಕ್ಸ್ಟ್ ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ರೋಸ್ ವಾಟರ್ನ ಹಾಕೊಳ್ತಾ ಇದ್ದೀನಿ, which can very very effective for the facial skin. 1 spoon and then 2 spoon, ಓಕೆನಾ? ನೆಕ್ಸ್ಟ್ ಇದಕ್ಕೆ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲು ತುಂಬಾ ಈಸಿಲಿ ಅವೈಲೇಬಲ್, ಎಲ್ಲ ಮೆಡಿಕಲ್ ಸ್ಟೋರ್ಸಲ್ಲಿ ಸಿಕ್ಬಿಡುತ್ತೆ. ಹೆಣ್ಮಕ್ಳು ಇರುವಂಥ ಮನೇಲಿ ಇದೊಂದು ಒಂದು ಶೀಟ್ ನೀವು ತಂದು ಇಟ್ಕೊಂಡ್ಬಿಟ್ರೆ ಇದು ಎಲ್ಲ ಒಂದು ಸ್ಕಿನ್ ಪ್ರಾಬ್ಲಮ್ನ ದೂರ ಮಾಡುವಂಥ ಕೆಪಾಸಿಟಿ ಇರುವಂಥದ್ದು. ಇದೊಂದು ಕ್ಯಾಪ್ಸೂಲ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಅವೈಲೇಬಲ್ ಇರುತ್ತೆ. ಎಸ್, ಇಷ್ಟೇ ಫ್ರೆಂಡ್ಸ್, ನಮಗೆ ಬೇಕಾಗಿರೋ ಇಷ್ಟೇ ಇಂಗ್ರೀಡಿಯೆಂಟ್ಸ್. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ಇದು ಚೆನ್ನಾಗಿ ಎಲ್ಲ ಬ್ಲೆಂಡ್ ಆಗಬೇಕು. ಇಷ್ಟೇ ಇಷ್ಟು ಸಾಕು. ಎಂಥ ಒಳ್ಳೆ ಒಂದು ಕೆಲಸ ಮಾಡುತ್ತೆ ಗೊತ್ತಾ? ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡು ಎಸ್.
ನೋಡಿ, ರೆಡಿಯಾಗಿದೆ. ಈಗ ಇದನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಬೇಕಾದ್ರೆ ತೋರಿಸ್ತಾ ಇದ್ದೀನಿ. Keep on watching. This is Lekha Priya's Multi purpose channel. Don't forget to subscribe and share my channel. ಈಗ ಅಪ್ಲೈ ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಬಿಟ್ಟೆ. ಕೇವಲ ಚಿಟಿಕೆ ಹೊಡೆಯೋಷ್ಟರಲ್ಲಿ ಆಗ್ಬಿಡುತ್ತೆ ಈ ಒಂದು ಎಫೆಕ್ಟಿವ್ ಆಗಿರುವಂಥ ನ್ಯಾಚುರಲ್ ಸೀರಮ್. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ? ತುಂಬ ಒಂದು 5 ಮಿನಿಟ್ಸ್ ಅಂತೂ ನೀವು ಟೈಮ್ ಸ್ಪೆಂಡ್ ಮಾಡಲೇಬೇಕು. ಯಾಕಂದರೆ ನಿಮಗೆ ಒಳ್ಳೆ ಸ್ಕಿನ್ ಬೇಕು ಅಂತಂದರೆ ನೀವು 20ರ ವಯಸ್ಸು ನಿಮಗೆ ಸಿಗಬೇಕು. 50, 60, 70ನ ನಿಮಗೆ ಏಜ್ ಆಗಿದ್ರು ಕೂಡ ಆ ಒಂದು ಸ್ಕಿನ್ ಯಾವ ರೀತಿ ಫೇಡ್ ಆಗಿರುತ್ತೆ, ಸುಕ್ಕೆಲ್ಲ ಆವರಿಸುತ್ತೆ, ಅಂತಹ ಏಜಲ್ಲೂ ಕೂಡ ನಿಮಗೆ 20 ವಯಸ್ಸಿನ ಸ್ಕಿನ್ ಬೇಕು ಅಂದರೆ ನೀವು 5 ಮಿನಿಟ್ಸ್ ಅಂತೂ ನೀವು ಡೆಡಿಕೇಟ್ ಮಾಡಲೇಬೇಕು, ವಾರಕ್ಕೆ ಒಂದು ಸರಿ ಆದರೂ ಅಲ್ವಾ? ಸೊ ಒಂದು 10 ಟು ಒಂದು 5 ಮಿನಿಟ್ಸ್ ನೀವು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ವಸ್ತುಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಆ್ಯಂಡ್ 5 ಮಿನಿಟ್ಸ್ ನೀವು ಮಸಾಜ್ ಮಾಡ್ಕೊಳ್ಳೋಕ್ಕೆ. ಸೊ ಬನ್ನಿ ಹಾಗಾದರೆ ಯಾವ ರೀತಿ 5 ಮಿನಿಟ್ಸಲ್ಲಿ ಇದನ್ನ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊ. Hello friends, welcome back. ನೋಡಿ, ಈ ಎಫೆಕ್ಟಿವ್ ಆಗಿರುವಂತಹ ರಾ ಮಿಲ್ಕಿಂದ ತಯಾರಿಸಿರುವಂತಹ ಫೇಸ್ ಸೀರಮ್ ರೆಡಿ ಇದೆ. ಈಗ ನಾನು ಅಪ್ಲೈ ಮಾಡ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ಫೇಸ್ ಪ್ಯಾಕ್ ಅಂದರೆ ಫೇಸ್ ಸೀರಮ್ ನಾನು ಏನು ಮಾಡ್ಕೊಂಡಿದ್ದೀನಿ, ನಾನು ನಿಜವಾಗಿಯೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಲ್ಲ ಸ್ಕಿನ್ ಟೈಪ್ನ ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಕಿನ್ಗೆ ಸೂದಿನಿಂಗ್ ಪವರ್ ಕೊಡುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ ಆ್ಯಂಡ್ ಮುಖದ ಮೇಲೆ ಫ್ಲಾಲೆಸ್ ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಮುಖದ ಮೇಲಿರುವಂಥ ಕಪ್ಪು ಕಲೆಗಳು ದೂರ ಆಗುತ್ತೆ ಇದರಿಂದ. ಇದರಲ್ಲಿ ಹಾಕೊಂಡಿರುವಂಥ ಹಾಲು, milk and rose water, vitamin E capsule ಎಲ್ಲ ಕೂಡ ಒಳ್ಳೆ ಕೆಲಸ ಮಾಡುತ್ತೆ ಮುಖದ ಮೇಲೆ. ಈಗ ನಾನು ಅಪ್ಲೈ ಮಾಡ್ಕೋತಾ ನಿಮಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಓವರ್ ಕೊಡ್ತಾ ಹೇಳ್ತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ ನೀವು ಕೇಳಿಸ್ಕೊಳ್ತಾ ಹೋಗಿ. ಹಾಗೆ ಯಾವ ರೀತಿ ನಾನು ಇದನ್ನ ಜಸ್ಟ್ ಮಸಾಜ್ ಮಾಡ್ತಾ ಹೋಗ್ತೀನಿ ಅಂತ ಕೂಡ ನೋಡ್ತಾ ಹೋಗಿ. Keep on watching, don't skip the video.
ಹಸಿ ಹಾಲು, vitamin E capsule and then rose water, ಇದಕ್ಕೆ ಏನು ಮಿಕ್ಸ್ ಮಾಡ್ಕೊಂಡಿರೋದನ್ನು ನೀವು ನೋಡಿದ್ರಲ್ಲ, ಈ ಮೂರರ ಮಿಶ್ರಣ ಸೀರಮ್ ಆಗಿ the best ಕೆಲಸ ಮಾಡುತ್ತೆ. ಇದನ್ನ ನ್ಯಾಚುರಲ್ ಸೀರಮ್ ಅಂತಲೇ ಹೇಳ್ತಾರೆ. ಎಸ್ ಫ್ರೆಂಡ್ಸ್, ಇದು ಮುಖಕ್ಕೆ ಹೈಡ್ರೇಟಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ ಡ್ರೈ ಸ್ಕಿನ್ ಟು ಮಾಯ್ಶ್ಚರೈಸ್ ಮಾಡುತ್ತೆ ಸ್ಕಿನ್. ಇದು ಸೆನ್ಸಿಟಿವ್ ಸ್ಕಿನ್ನವ್ರಿಗಂತೂ ಸೂಪರ್ವಾಗಿ ಕೆಲಸ ಮಾಡುತ್ತೆ. ಇದು ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ ಹಾಗೂ ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಧಾರಾಳವಾಗಿ ಇದನ್ನ ನೀವು ಯೂಸ್ ಮಾಡಬಹುದು. ನಾನು ಯಾವ ರೀತಿ ಇದನ್ನ ನೋಡಿ ಯಾವ ರೀತಿ ಯಾವ ಒಂದು ಪೊಸಿಷನಲ್ಲಿ ಯಾವ ಒಂದು ಡೈರೆಕ್ಷನಲ್ಲಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಹಾಲಲ್ಲಿರುವಂತಹ ವೈಟಮಿನ್ಸ್ ಅಂಶ ಆ್ಯಂಡ್ ಕ್ಯಾಲ್ಶಿಯಂ ಅಂಶ ಮುಖಕ್ಕೆ ಪೆನಿಟ್ರೇಟ್ ಆಗಿ ಮುಖಕ್ಕೆ ಇನ್ನೂ ಕೂಡ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಎಲ್ಲ ರೀತಿಯ ಕಲ್ಮಶವನ್ನು ದೂರ ಮಾಡುತ್ತೆ. ಈ ಸೀರಮ್ನ ನಾನು ಮುಖಕ್ಕಷ್ಟೇ ಅಲ್ಲ, ನೀವು ನೋಡ್ತಾ ಇರ್ಬೋದು, ಕೈಗಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಾಲುಗಳಿಗೂ ಹೋಲ್ ಬಾಡಿಗೂ ಕೂಡ ಅಪ್ಲೈ ಮಾಡ್ಕೋಬಹುದು ಫ್ರೆಂಡ್ಸ್. ಎಸ್ಪೆಷಲಿ ಈಗ ಸಮ್ಮರ್ ನಾನು ಬರ್ತಾ ಇದೆ, ಸಮ್ಮರಲ್ಲಿ ಸ್ಕಿನ್ ಡ್ರೈ ಆಗುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಸಮ್ಮರಲ್ಲಿ ಇದು ಹೇಳಿ ಮಾಡಿಸಿರುವಂತಹ ಮನೇಲಿ ಸಿಗುವಂತಹ ಮನೇಲೇ ಮಾಡ್ಕೋಬಹುದಾದಂತಹ ಸೀರಮ್ ಅಂತಲೇ ಹೇಳ್ತೀನಿ. ಸೂದಿಂಗ್ ಪ್ರಾಪರ್ಟಿ ಕೊಡೋ ಜೊತೆಗೆ ಸ್ಕಿನ್ಗೆ ಇದು ಒಳ್ಳೆಯ ಒಂದು ಗ್ಲೋ ಕೊಡುತ್ತೆ ಹಾಗೂ ನಿಮಗೆ ಎಲ್ಲ ರೀತಿಯಿಂದ ಪೋಷಣೆ ಸಿಗುತ್ತೆ ನಮ್ಮ ಫೇಶಿಯಲ್ ಸ್ಕಿನ್ಗೆ, ಎಸ್ಪೆಷಲಿ ಫೇಶಿಯಲ್ ಸ್ಕಿನ್ಗೆ ಅಂತಲೇ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಈ ಮಸಾಜ್ ಮೂಲಕನೇ ನನಗೆ ಎಷ್ಟು ಫ್ಲಾಲೆಸ್ ಸ್ಕಿನ್ ಸಿಗ್ತಾ ಇದೆ ಅಂತ. ಎಸ್, ಈಗ ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ.
ನೀವು ನೋಡಿದ್ರೆ ನಾನು ಯಾವ ರೀತಿ ಎಷ್ಟು ಹೊತ್ತು ಮಸಾಜ್ ಮಾಡಿಕೊಂಡೆ ಅಂತ. ನಿಯರ್ಲಿ ಒಂದು 5 ಮಿನಿಟ್ಸ್ ಅಂತೂ ಅಪ್ಲೈ ಮಾಡ್ಕೊತಾ ನಾನು ಮಸಾಜ್ ಮಾಡ್ತಾ ಹೋದೆ. ಕೈಗಳಿಗೂ ಕೂಡ ಅಪ್ಲೈ ಮಾಡಿಕೊಂಡೆ, ಸೊ that ಇದಕ್ಕೂ ಕೂಡ ಚೆನ್ನಾಗಿ ಒಂದು ನರಿಷ್ಮೆಂಟ್ ಸಿಗಲಿ ಅಂತ. ಒಂದು 10 ಮಿನಿಟ್ಸ್ ಇದನ್ನ ಹಚ್ಕೊಂಡು ಮಸಾಜ್ ಮಾಡಿಕೊಂಡು 10 ಮಿನಿಟ್ಸ್ ಹಾಗೆ ಬಿಟ್ಕೊಂಡು ಏನಾದರೂ ಕೆಲಸ ಮಾಡ್ಕೊಂಬಿಡಿ. ಆ್ಯಂಡ್ then ಸ್ವಲ್ಪ ಬೆಚ್ಚಗಿರೋ ನೀರಿಂದ ನೀವು ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಡಿ, ಅಷ್ಟೇ, ಮುಗಿದೋಯ್ತು. ನಾನು 10 ಮಿನಿಟ್ಸ್ ಆದ ನಂತರ ಬಂದು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಸಿಕ್ಕಿದೆ ಅಂತ. So keep on watching friends. 10 minutes ಆದ ನಂತರ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. You can see the flawless instant result. ನೋಡಿ, ಈ ಒಂದು ಸಮ್ಮರಲ್ಲಿ ಈ ರೀತಿ ನೀವು ವಾರಕ್ಕೆ ಒಂದು ಸರಿ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೊಂಬಿಟ್ರೆ ಖಂಡಿತವಾಗಿಯೂ ನಿಮಗೆ the best result ಸಿಗುತ್ತೆ. ಸ್ಕಿನ್ ಮೇಲೆ ಯಾವುದೇ ರೀತಿ ಸನ್ಟ್ಯಾನ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಬ್ಯಾಡ್ ಎಫೆಕ್ಟ್ಸ್ ಖಂಡಿತವಾಗಿಯೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಏಜಿಂಗ್ ಸೈನ್ಸ್ ಏನಿರುತ್ತೆ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು. ನೋಡಿ ಯಾವ ರೀತಿ ಸಿಕ್ಕಿದೆ ರಿಸಲ್ಟ್ ಅಂತ. ಸೊ ಇದನ್ನ ಹಚ್ಕೊಂಡು ಆದ ನಂತರ ಆವತ್ತಿನ ದಿನ ಮಾತ್ರ ನೀವು ಯಾವುದೇ ರೀತಿಯ ಫೇಸ್ ವಾಶ್, ಸೋಪ್ ಆಗಿರ್ಬೋದು ಏನು ಹಚ್ಕೋಬೇಡಿ ಅವತ್ತು ಒಂದು ದಿನ ಮಾತ್ರ. ಬೇಕಾದ್ರೆ ನೀವು ನೆಕ್ಸ್ಟ್ ಡೇ ಬೇಕಾದರೆ ನೀವು ರೆಗ್ಯುಲರ್ ನಿಮ್ಗೆ ರೂಟೀನ್ ಏನಿರುತ್ತೆ ಅದನ್ನ ನೀವು ಫಾಲೋ ಅಪ್ ಮಾಡ್ಕೋಬಹುದು. ಸೊ ನೋಡಿ, ಎಸ್, ನೋಡಿದ್ರಲ್ಲ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ.
ಸೊ ಇದನ್ನ ನೀವು ಮಾಡಿಕೊಂಡು ಯೂಸ್ ಮಾಡಿ. All the best. Result ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಆ್ಯಂಡ್ ಇದನ್ನು ನೋಡಿದ ತಕ್ಷಣ ನಿಮಗೆ ಹೇಗನ್ನಿಸ್ತು, ಎಸ್ ತುಂಬ ಚೆನ್ನಾಗನ್ನಿಸ್ತು, ಬೆಸ್ಟ್ ರಿಸಲ್ಟ್ ಕೊಡುವಂತಹ ನಂಬಿಕೆ ಇದೆ ಅಂತನಾದರೂ ನಿಮಗೆ ಮನಸ್ಸಿಗೆ ಏನಿಸ್ತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So keep on watching my channel. Yes friends, ನೀವು ನೋಡ್ಕೊಂಬಂದ್ರಿ, ನಾನು ನಿಮಗೆ ರಿಸಲ್ಟ್ ಕೂಡ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ಅನಿಸುತ್ತೆ. ಖಂಡಿತವಾಗಿಯೂ the best result. ನಾನು ಇದಕ್ಕೆ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ. It is ನಿಮ್ಗೆ ಎಂಥ ಸ್ಕಿನ್ ಆಗಿದ್ರು ಕೂಡ, ಗಂಡು ಮಕ್ಕಳು ಹೆಣ್ಮಕ್ಳು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಎಂಥ ಸ್ಕಿನ್ ಆಗಿದ್ರು ಕೂಡ ಯೂಸ್ ಮಾಡಬಹುದು. ಯೂಸ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಯೂಸ್ ಮಾಡಿಕೊಂಡು ಬೆಸ್ಟ್ ರಿಸಲ್ಟ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. You all take care, love you all, bye. ನೋಡಿ ರಿಸಲ್ಟ್ ಕೂಡ ನೋಡಿ. ನಾನು ಅದನ್ನ ಹಚ್ಕೊಂಡು ಜಸ್ಟ್ ಮುಖಕ್ಕೆ ಜಸ್ಟ್ ಲೈಟಾಗಿ ಫೌಂಡೇಶನ್ ಹಚ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ತಕ್ಷಣಕ್ಕೆ ರಿಸಲ್ಟ್ ತೋರಿಸ್ತೀನಿ ನಾನು, ಅಷ್ಟು ಒಂದು ರೀತಿ ಇನ್ಸ್ಟೆಂಟಾಗಿ ಗ್ಲೋ ಬಂದಿದೆ ಅಂತ. ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಹಚ್ಕೊಂಡಿಲ್ಲ ಅಲ್ವಾ. ಹಚ್ಕೊಳ್ಳಿ. ಬಾಯ್.